ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪಂಪ ಯುಗದ ಕೆಲವೊಂದಿಷ್ಟು ಕವಿಗಳ ಬಗ್ಗೆ ತಿಳಿದುಕೊಳ್ಳೋಣ. 10ರಿಂದ 12ನೇ ಶತಮಾನವನ್ನು ಪಂಪ ಯುಗ ಎಂದು ಕರೆಯುತ್ತಾರೆ. ಮೊದಲನೇದಾಗಿ ಪಂಪ, ಇವರ ಬಿರುದು ಆದಿಕವಿ. ಪೊನ್ನ ಕ್ರಿಸ್ತಶಕ 950, ಕವಿ ಚಕ್ರವರ್ತಿ ಇವರ ಬಿರುದು. ರನ್ನ ಕ್ರಿಸ್ತಶಕ 990, ಕನ್ನಡದ ಶಕ್ತಿ ಕವಿ ರನ್ನ. ಚಾವುಂಡರಾಯ ಕ್ರಿಸ್ತಶಕ 975, ವೀರಮಾರ್ತಾಂಡ ದೇವ ಇವರ ಬಿರುದು. ಒಂದನೇ ನಾಗವರ್ಮ ಕ್ರಿಸ್ತಶಕ 990, ಕವಿ ರಾಜಹಂಸ ಇವರ ಬಿರುದು. ದುರ್ಗಸಿಂಹ ಕ್ರಿಸ್ತಶಕ 1031, ಚಂದ್ರರಾಜ ಕ್ರಿಸ್ತಶಕ 1040, ಇವರ ಬಿರುದು ಪ್ರತ್ಯಕ್ಷ ಕಂದರ್ಪ. ನಾಗಚಂದ್ರ ಕ್ರಿಸ್ತಶಕ 1100, ಇವರ ಬಿರುದು ಅಭಿನವ ಪಂಪ. ನಯಸೇನ ಕ್ರಿಸ್ತಶಕ 1112, ದಿಗಂಬರದಾಸ ಸೂತ್ರ ಕವಿತಾ ವಿಲಾಸ ಇವರ ಬಿರುದುಗಳು. ಜನ್ನ 1141ರಿಂದ 1173, ಕವಿ ಚಕ್ರವರ್ತಿ ಇವರ ಬಿರುದು. ಎರಡನೇ ನಾಗವರ್ಮ ಕ್ರಿಸ್ತಶಕ 1145, ಇವರ ಬಿರುದುಗಳು ಕವಿ ಕಂಠಾಭರಣ, ಕವಿತಾ ಗುಣೋದಯ. ಆಂಡಯ್ಯ 1180ರಿಂದ 1217, ಇವರನ್ನ ಅಚ್ಚ ಕನ್ನಡದ ಕವಿ ಅಂತ ಹೇಳಿ ಕರೆಯುತ್ತಾರೆ. ಮಲ್ಲಿಕಾರ್ಜುನ ಕ್ರಿಸ್ತಶಕ 1250, ಹರಿಹರ 1200ರಿಂದ 1216, ಇವರನ್ನ ರಗಳೆ ಕವಿ, ಕ್ರಾಂತಿ ಕವಿ, ಶಿವಕವಿ ಅಂತ ಹೇಳಿ ಕರೆಯುತ್ತಾರೆ. ಕವಿಕಾಮ ಕ್ರಿಸ್ತಶಕ 1200, ಶೃಂಗಾರ ರತ್ನಾಕರ ಇವರ ಬಿರುದು. ರುದ್ರಭಟ್ಟ ಕ್ರಿಸ್ತಶಕ 1200, ಕವಿರಾಜ ಕೃತಿ ಶಾರದಾಪುರ ಇವರ ಪ್ರಮುಖ ಬಿರುದುಗಳು. ಕೆರೆಯ ಪದ್ಮರಸ ಕ್ರಿಸ್ತಶಕ 1200, ಕೇಶಿರಾಜ 1260, ಇವರು ಮೊಟ್ಟ ಮೊದಲ ವ್ಯಾಕರಣಕಾರರು. ಇವರ ಬಿರುದು ಸುಕವಿ, ಶಿಕ್ಷಾಚಾರ್ಯ. ರಾಘವಾಂಕ 1225, ಉಭಯ ಕವಿ, ಷಟ್ಪದಿಯ ಬ್ರಹ್ಮ ಅಂತ ಹೇಳಿ ರಾಘವಾಂಕರನ್ನು ಕರೆಯುತ್ತಾರೆ. ಕುಮುದೆಂದು ಕ್ರಿಸ್ತಶಕ 1275, ಸರಸಕವಿ ತಿಲಕ ಇವರ ಬಿರುದು. ಚಾವುಂಡರಸ ಕ್ರಿಸ್ತಶಕ 1300, ಬ್ರಹ್ಮಶಿವ 12ನೇ ಶತಮಾನ. ಮಂಗರಾಜ ಕ್ರಿಸ್ತಶಕ 1360, ಭೀಮಕವಿ ಕ್ರಿಸ್ತಶಕ 1400, ದೇವರಾಜ 1410, ಚಾಮರಸ 1430, ಕುಮಾರವ್ಯಾಸರು ಕ್ರಿಸ್ತಶಕ 1430, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಕುಮಾರವ್ಯಾಸರು. ಲಕ್ಕನ್ನ ದಂಡೇಶ 1410 10ರಿಂದ 1463, ಕುಮಾರ ವಾಲ್ಮೀಕಿ 1500, ಕವಿರಾಜಹಂಸ ಇವರ ಬಿರುದು. ನಿಜಗುಣ ಶಿವಯೋಗಿ 1500, ಶಿಶುಮಾಯನ 1500, ಚಾಟು ವಿಠಲನಾಥ 1519ರಿಂದ 30, ಇವರ ಬಿರುದು ನಿತ್ಯಾತ್ಮ ಶುಕಯೋಗಿ. ಲಕ್ಷ್ಮೀಶ 1550, ನಾದಲೋಲ ಹಾಗೂ ಉಪಮಾಲೋಲ ಇವರ ಪ್ರಮುಖ ಬಿರುದುಗಳು.
ನಂಜುಂಡ ಕವಿ ಕ್ರಿಸ್ತ ಶಕ 1525. ರತ್ನಾಕರವರ್ಣಿ ಕ್ರಿಸ್ತ ಶಕ 1560. ಇವರನ್ನು ಶೃಂಗಾರ ಕವಿ ಅಂತ ಹೇಳಿ ಕರೆಯುತ್ತಾರೆ. ತಿರುಮಲಾರ್ಯ 1645ರಿಂದ 1706. ಅಳಿಯ ಲಿಂಗರಾಜ 1823ರಿಂದ 1874. ಷಡಕ್ಷರಿ 1655. ಸಂಚಿಯ ಹೊನ್ನಮ್ಮ 1680. ಹದಿಬದೆಯ ಧರ್ಮ ಇವರ ಪ್ರಮುಖ ಕೃತಿಯಾಗಿದೆ. ಚಿಕ್ಕ ದೇವರಾಜ ಒಡೆಯರ್ 1673ರಿಂದ 1704. ಸಿಂಗರಾರ್ಯ 1680. ಕನ್ನಡದ ಮೊಟ್ಟ ಮೊದಲ ನಾಟಕಕಾರರು ಸಿಂಗರಾರ್ಯರು. ಕೆಂಪು ನಾರಾಯಣ 1813. ಇವರು ಹೊಸಗನ್ನಡದ ಮುಂಗೋಳಿ ಎಂದು ಪ್ರಮುಖರಾದವರು. ಮುಮ್ಮಡಿ ಕೃಷ್ಣರಾಜರು 1794ರಿಂದ 1868. ಮುದ್ದಣ್ಣ 1870ರಿಂದ 1901. ಇವರು ಪಂಪಯುಗದ ಪ್ರಮುಖ ಕವಿಗಳು ಮತ್ತು ಕೆಲವೊಂದಿಷ್ಟು ಅವರ ಬಿರುದುಗಳು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Subscribe ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ಯಾರಿಗಾದರೂ ಹೆಲ್ಪ್ ಆಗಿದ್ದರೆ ದಯವಿಟ್ಟು Subscribe ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.